ಆತ್ಮೀಯ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳೇ, ಈ ಒಂದು ಪದಗ್ರಹಣ ಕಾರ್ಯಕ್ರಮದ ಅಧ್ಯಕ್ಷನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ತಾಲೂಕ್ ಬಿಜೆಪಿ ಅಧ್ಯಕ್ಷ ಅಂತ ಜೆ ಕೆ ಸುರೇಶ್ ಅವರೇ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ರಾಜಕೀಯ ಗುರುಗಳಾದಂತ ರೇಣುಕಣ್ಣವರೇ, ಜಿಲ್ಲಾಧ್ಯಕ್ಷರಾದಂತ ರಾಜಶೇಖರ್ ನಾಗರಪ್ಪನವರೇ, ದತ್ತಣ್ಣವರೇ, ಧನಂಜಯ ಅವರೇ, ಕುಬೇರಪ್ಪನವರೇ, ಬೈರಣ್ಣವರೇ, ಪಳಕ್ಷಣ್ಣವರೇ, ಚಂದ್ರಶೇಖರ್, ಮಾಧ್ಯಮದ ಸ್ನೇಹಿತರೆ ಸ್ನೇಹಿತರೆ ಇವತ್ತು ನೀವು ಮತ್ತು ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರು ಸೇರಿ ಒಂದು ಗುರುತರ ಜವಾಬ್ದಾರಿಯನ್ನ ನನಗೆ ವಹಿಸಿದ್ರಿ. ಯಾವುದೇ ಕಾರಣಕ್ಕೂ ಯಾವುದೇ ಸಮಯದಲ್ಲೂ ಈ ಒಂದು ಜವಾಬ್ದಾರಿಗೆ ಚ್ಯುತಿ ಬರದೇ ಬರದೇ ಹಾಗೆ ನಡ್ತಾ ಹೋಗ್ತೀನಿ ಅಂತ ಈ ಸಭೆ ಮೂಲಕ ನಿಮ್ಮ ಈ ಸಭೆ ಮುಖಾಂತರ ನಿಮ್ಮನ್ನ ಕೇಳ್ಕೊಳ್ತೀನಿ. ಬಂಧುಗಳೇ, ನನಗೆ ಈ ತಾಲೂಕ್ ಅಧ್ಯಕ್ಷ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ನಾನು ತಾಲೂಕು ಅಧ್ಯಕ್ಷ ಆಗಿದ್ದೇನೆ, ನಂದೇ ಅಲ್ಲ ಅಂದ್ರೆ ನನ್ನಂತ ಮೂರ್ಖ ಯಾರಿಲ್ಲ. ನೀವೆಲ್ಲರೂ ಸೇರಿ ನನಗೆ ಸಹಕಾರ ಕೊಟ್ಟರೆ, ನಿಮ್ಮೆಲ್ಲರ ಸಹಕಾರದಿಂದ ಪಕ್ಷ ಕೊಟ್ಟಂತ ಕೆಲಸ ಕಾರ್ಯನ ಮತ್ತು ನಮ್ಮ ನಾಯಕರ ನಾಯಕತ್ವದಲ್ಲಿ ಒಂದು ಕೆಲಸ ಕಾರ್ಯವನ್ನ ಮಾಡ್ಕೊಂಡು ಹೋಗ್ಬೋದು. ಮುಖ್ಯವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಮುಖಂಡರ ಸಹಕಾರ ಅತ್ಯಗತ್ಯ ನಮಗೆ ಅಂತ ಹೇಳ್ತಾ, ಮತ್ತು ನಾನು ಸುಮಾರು ನನ್ನ ನಾವೇನು ರಾಜಕೀಯ ಕುಟುಂಬದಿಂದ ಬಂದಂತ ವ್ಯಕ್ತಿ ಅಲ್ಲ. ನಮಗೆ ರಾಜಕೀಯದ ಗಂಧನೂ ಗೊತ್ತಿಲ್ಲ, ಗಾಳಿನೂ ಗೊತ್ತಿಲ್ಲ ನಮ್ಮ ತಂದೆ ತಾಯಿಗೆ. ನಾನೊಬ್ಬ ಸಾಮಾನ್ಯ ರೈತನ ಮಗ. ಇವತ್ತು ನಾನು ಇವತ್ತಿಲ್ಲಿ ನಿಂತಿದ್ದೀನಿ ಅಂದ್ರೆ ನಮ್ಮ ಅಣ್ಣನ ಕಾರಣ. ಇದಕ್ಕೆ ನಾನು ಎಲ್ಲಿಯಾದ್ರೂ ಯಾವತ್ತಾದ್ರೂ ಹೇಳಿದ್ರೆ ಹಿಂದಲ್ಲ ಎಂದು ಹೇಳ್ಕೊಂತ ಬಂದಿದ್ದೀನಿ. ನಾವ್ ಯಾವತ್ತು ನಮ್ಮ ಅಣ್ಣ ಅನ್ಕಂತ ಬಂದಿರೋರು, ಅದೇ ರೀತಿ ಅವ್ರು ಕೊಟ್ಟಂತ ಕೆಲಸನ ಚಾಚ ತಪ್ಪದೆ ಮಾಡ್ಕೊಂತ ಬಂದಿದ್ದೀವಿ. ನಾವು ಯಾವತ್ತು ನಮ್ಮ ಉಸಿರಿರೋವರೆಗೂ ಪಕ್ಷ ನಮ್ಮಣ್ಣ ರೇಣುಕಾಚಾರ್ಯ ಏನ್ ಹೇಳ್ತಾರೋ ಅದನ್ನ ಮಾಡ್ಕೊಂತ ಹೋಗ್ತೇನೆ. ಸದಾ ನಿಮ್ ಸಹಕಾರ ಇರ್ಲಿ. ನಾನು ಇದುವರೆಗೂ ತಾಲೂಕು ಮೋರ್ಚಾ ಕಾರ್ಯದರ್ಶಿಯಾಗಿ, ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ, ನಾನು ತಾಲೂಕು ಪ್ರಧಾನ ಕಾರ್ಯದರ್ಶಿ ಆದಾಗ ನಮ್ಮ ಜಿಲ್ಲಾಧ್ಯಕ್ಷರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿದ್ರು. ಇವತ್ತವರು ಜಿಲ್ಲಾಧ್ಯಕ್ಷ ಆಗಿದ್ದಾರೆ. ಸುದೈವ ನಾವಿವತ್ತು ಮಂಡಲ ಅಧ್ಯಕ್ಷ ಆಗಿದ್ದೇವೆ.
ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಆಗಿ ಸುಮಾರು ಪಕ್ಷ ಕೊಟ್ಟಂತ, ನಮ್ಮ ನಾಯಕರು ಕೊಟ್ಟಂತ ಎಲ್ಲಾ ಕೆಲಸಗಳನ್ನ ಚಾಚು ತಪ್ಪದೆ ಮಾಡ್ಕೊಂಡ್ ಬಂದಿದ್ದೀನಿ. ಮುಂದೆ ನಿಮ್ಮ ಸಹಕಾರ ಅತ್ಯಗತ್ಯ. ಈಗ ನಮ್ಮ ಅಣ್ಣ ಅವತ್ತು ಹೇಳಿದ್ರು, ತಪ್ಪಲ್ಲ, ನಾಗರಾಜ ಸಿಟ್ಟೈತೆ ಅದು ತಿಳ್ಕೋಬೇಕು ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಎಂತ ಸಮಯ ಸಂದರ್ಭದಲ್ಲೂ ಸಹ ಸಿಟ್ಟು ಮಾಡಲ್ಲ. ನೀವ್ ಯಾರೇ ಏನೇ ಅಂದ್ರೂ ಸಹ ತಿರುಗಿಸಿ ಮಾತಾಡಬಾರ್ದು ಅಂತ ತೀರ್ಮಾನ ಮಾಡಿದರೆ ಯಾವುದೇ ಕಾರಣಕ್ಕೂ ಎಂತ ಸಂದರ್ಭದಲ್ಲೂ ಯಾರಿಗೂ ಸಿಟ್ಟು ಮಾಡಲ್ಲ. ನಿಮ್ ಸಹಕಾರ ಅತ್ಯಗತ್ಯ. ನನಗೆ ಈ ಪಕ್ಷ ಕೊಟ್ಟಂತ ಜವಾಬ್ದಾರಿ ಇದಲ್ಲ, ಅದು ಚ್ಯುತಿ ಬರದೇ ಬರದೇ ರೀತಿ ನಡ್ಕೊಳ್ತೀನಿ. ಆ ತರ ಏನಾರ ಇದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿರಲ್ಲ ನಾನು. ನೀವ್ಯಾರು ಅನ್ಯತಾ ಭಾವಿಸಬಾರ್ದು. ನಮ್ಮಣ್ಣ ಸತ್ಯ ಅಂತ ನಾನು ಯಾವ ಬೂಟಕ್ಕೆ ಹೇಳ್ತಾ ಇಲ್ಲ. ನಾಳೆ ಈ ಸಾಕು ಬೇರೆ ಮಾಡೋಣ ಅಂದ್ರೆ ಈ ಗಳಿಗೆಗೂ ನಾನು ಹೊರ ಹೋಗ್ಸಿದ್ದ ಅಂದ್ರೆ ಹೊರಗೆ ಅಂದ್ರೆ ನಮ್ಮ ಅಣ್ಣ ನಿಂದಿರ್ತಾನೆ. ಯಾವುದೇ ಕಾರಣಕ್ಕೂ ನಾನು ಅವತ್ತು ಹೇಳಿದೆ, ಅಣ್ಣ ಫಸ್ಟ್ ಒಂದು ಅವಕಾಶ ಕೇಳಿದೆ, ಅಣ್ಣ ನನ್ಗೊಂದು ಅವಕಾಶ ಕೊಡು ಅಂತ. ನಾಳೆಗೂ ನೀನ್ ಹೆಂಗ್ ಎಷ್ಟು ಮುಖ್ಯನೋ ಇಲ್ಲಿರ್ತಕ್ಕಂಥ ನಾಲ್ಕು ಜನ ನನ್ಗೆ ಅಷ್ಟೇ ಮುಖ್ಯ. ಯಾವುದೇ ಕಾರಣಕ್ಕೂ ನಾನು ಯಾರಿಗೆ ಏನು ಹೇಳಲ್ಲ ಅಂತ ಹೇಳಿದ್ರು. ಅದ ಅದಾದ ನಂತರ ಹೇಳಿದೆ, ಏನೋ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಆದಾಗ ಅಣ್ಣ ನಿನ್ಗೆ ಏನಾದ್ರೂ ಇದರಿಂದ ಇದಾಗತ್ತೆ ಅಂದ್ರೆ ದಯವಿಟ್ಟು ಬೇಡ ಅಂತ ಯಾರನ್ನ ಮಾಡ್ರಿ, ಸಂತೋಷ ನಿಮ್ ಜೊತೆಗಿರ್ತಾನೆ ಅಂತ ಹೇಳಿದೆ. ಇದು ಮುಂದೆ ಅದೇ ರೀತಿ ನಾನೇ ಬೂಟಾಟಿಕೆ ಹೇಳ್ತಾ ಇಲ್ಲ. ನಮ್ಮ ಅಣ್ಣ ಏನ್ ಹೇಳ್ತದೋ, ಪಕ್ಷ ಏನ್ ಹೇಳ್ತದೋ ಆ ಕೆಲಸ ಕಾರ್ಯ ಮಾಡ್ಕೊಂತ ಮುಂದೆ ಬರ್ತಕ್ಕಂತ ಎಲ್ಲಾ ಚುನಾವಣೆಗಳಲ್ಲಿ ನಿಮ್ ಸಹಕಾರದಿಂದ ಒಳ್ಳೆ ದಿನಗಳು ಬರಲಿ, ನಮ್ಮ ನಾಯಕರು ಮತ್ತೆ ಈ ತಾಲೂಕಲ್ಲಿ ಎಂ ಎಲ್ ಎ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಒಟ್ಟು ಎಲ್ಲರೂ ಸೇರಿ ಒಂದು ಪಕ್ಷ ಕಟ್ಟುವಂತ ಕೆಲಸ ಮಾಡೋಣ ಅಂತ ಹೇಳ್ತಾ, ಎಲ್ಲರೂ ಸಹಕಾರ ಅತ್ಯಗತ್ಯ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪರಮೇಶ್ವರನ ಹಾಲಾಕ ಕೊಟ್ಟು ನನಗೆ ಖುಷಿರೋದಲ್ಲಿ ನೂತನ ಅಧ್ಯಕ್ಷ ಪದಗ್ರಹಣ ಸಮಾರಂಭದ ಅಧ್ಯಕ್ಷರು ಐದು ವರ್ಷಗಳ ಕಾಲ ಯಶಸ್ವಿ ಅಧ್ಯಕ್ಷರಾಗಿ ಪಕ್ಷವನ್ನ ಎಲ್ಲರ ಸಹಕಾರದಿಂದ ಮುನ್ನಡೆಸಿದ ಜೆ ಕೆ ಸುರೇಶ್ ಅವರೇ, ಈ ಕಾರ್ಯಕ್ರಮದಲ್ಲಿ ನೂತನ ಅಧ್ಯಕ್ಷರಾಗಿ ಪದಗ್ರಹಣವನ್ನು ಮಾಡಿದ ಅರಕೆರೆ ನಾಗರಾಜ್ ಅವರೇ, ಜಿಲ್ಲಾಧ್ಯಕ್ಷರಾದ ರಾಜಶೇಖರ್ ಅವರೇ, ಮೂರು ಜಿಲ್ಲೆಗಳ ನೆಗ.
ಭಾರತ್ ಮಾತಾ ಕೆ ಭಾರತ್ ಮಾತಾ ಕೆ ಜಿಂದಾಬಾದ್ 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 ಭಾರತ್ ಮಾತಾ ಕೆ ಭಾರತ್ ಮಾತಾ ಕೆ ಜಿಂದಾಬಾದ್.